ಜಾತಿ ನಿಂದನೆ ಮತ್ತು ಲೈಂಗಿಕ ದೌರ್ಜನ್ಯ ಎಸಗಲು ಪ್ರಯತ್ನಿಸಿದ ಅಜಿತ್ ಸನ್ನಾಫ್ ಮಂಜುನಾಥ್ ಇವರ ಮೇಲೆ ದಲಿತ ದೌರ್ಜನ್ಯ ಕಾಯ್ದೆಯಡಿ ಕೇಸ್ ದಾಖಲಿಸಿ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿ ದಲಿತ ಸಂಘರ್ಷ ಸಮಿತಿ ಸ್ವಾಭಿಮಾನಿ ಕೃಷ್ಣಪ್ಪ ಬಣದ ವತಿಯಿಂದ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಯಿತು. ನೊಂದ ಮಹಿಳೆ ದಿವ್ಯಾ ಅವರು ಮಾತನಾಡಿ, ಆಗಸ್ಟ್ 11ರಂದು ಸಂಜೆ ಮುತ್ತಿಗೆಪುರ ಗ್ರಾಮದ ಅಜಿತ್ ಸನ್ನಾಫ್ ಮಂಜುನಾಥ್ ಹತ್ತಿರ ನಾನು ಸುಮಾರು 7 ತಿಂಗಳಿಂದ ಹಾಲು ಮೊಸರು ಸೇಲ್ಸ್ ಅಂಗಡಿಯಲ್ಲಿ ಕೆಲಸ ಮಾಡುತ್ತಿದ್ದು, ಒಂದು ತಿಂಗಳ ಹಿಂದೆ ಕೆಲಸ ಬಿಟ್ಟಿದ್ದು, ನನಗೆ ಒಂದು ತಿಂಗಳ ಸಂಬಳ ಬಾಕಿ ಇದ್ದು, ಅದನ್ನ ಕೇಳಲು ಹೋದಾಗ ಜಾತಿ ನಿಂದನೆ ಮಾಡಿ ನನ್ನ ಮೇಲೆ ಹಲ್ಲೆ ಮಾಡಿದ್ದಾರೆ ಎಂದು ಆರೋಪಿಸಿದ್ದಾರೆ. ಜಾತಿ ನಿಂದನೆ ಮಾಡಿ ಅವಾಚ್ಯವಾಗಿ ನಿಂದಿಸಿ ಹಲ್ಲೆ ಮಾಡಿದ್ದಲ್ಲದೆ ನನಗೆ ಮತ್ತು ನನ್ನ ಕುಟುಂಬದವರಿಗೆ ಜೀವ ಬೆದರಿಕೆ ಹಾಕಿದ್ದಾರೆ. ನನಗೆ ಜೀವ ಭಯ ಇರುವುದರಿಂದ ಅವರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿ ಮಾತನಾಡಿದರು.
5:45ಕ್ಕೆ ಸ್ಯಾಲ್ರಿ ಕೇಳೋಣ ಅಂತ ಹೋದೆ. ಅಂದರೆ ಉಳ್ದಿರೋ ಸ್ಯಾಲ್ರಿ ಕೇಳೋಣ ಅಂತ ಹೋಗಿದ್ದೆ. ಅವರು ನಾನು ನೀನೇ 10,000 ನನಗೆ ಕೊಡಬೇಕು, ಶಾರ್ಟೇಜ್ ಇದೆ ಅಂತ ಹೇಳಿದ್ರು ನನಗೆ. ಅದಕ್ಕೆ ನಾನು ಹೇಳಿದೆ, ಶಾರ್ಟೇಜ್ ಇದ್ದಿದ್ದು ಅವತ್ತವತ್ತೇ ಕ್ಲಿಯರ್ ಮಾಡ್ಕೋಬೇಕಲ್ಲ ಅಂತ ಹೇಳಿದೆ. ಅದಕ್ಕೆ ಇಲ್ಲ, ನೀನು ಕೆಲಸ ಬಿಡ್ತೀನಿ ಅಂತ ನನ್ನ ಹತ್ರ ಒಂದು ಮಾತು ಕೇಳಿದ್ಯಾ ಅಂತ ಕೇಳಿದ್ರು. ನಾನು ಹೇಳಿದೆ, 5ನೇ ತಾರೀಕು ತನಕ ಬರ್ತೀನಣ್ಣ, ಅಷ್ಟರೊಳಗೆ ಜನ ಮಾಡ್ಕೊಳ್ಳಿ, ನಾನು ಬೇರೆ ಕಡೆ ಕೆಲಸ ಸಿಕ್ಕಿದೆ ಅಂತ ಹೇಳಿದ್ದೆ. ಅವರಾದರೂ ಮತ್ತೆ ನಾನು 5ನೇ ತಾರೀಕು ನೆಕ್ಸ್ಟ್ ಕೆಲ್ಸಕ್ಕೆ ಬರಲಿಲ್ಲ. ಪಕ್ಕದ ಅಂಗಡಿ ಬೆಟ್ಕೆರೆ ಮ್ಯಾಟ್ ಅಂತ ಅಂಗಡಿ ಇದೆ, ಅಲ್ಲಿ ಸೇರಿಕೊಂಡೆ. ಅದಕ್ಕೆ ಅವರು ನನ್ನ ಅಂಗಡಿ ಬಿಟ್ಟು ಅಲ್ಲಿಗೆ ಹೋಗಿದೀಯಲ್ಲ ಅಂತ ಹೇಳಿ ನನ್ನ ಹತ್ರ ಮಾತಾಡ್ಸ್ತಾನೆ ಇರಲಿಲ್ಲ. ಮತ್ತೆ ಏನಾದರೂ ಕಂಡ್ರೆ ಅಕ್ಕನವ್ರ ಹತ್ರ ಎಲ್ಲ ಅದೇ ಥರ ಅವಳು ಬರಲ್ಲ ಆ ಥರ ಈ ಥರ ಅಂತ ಹೇಳ್ತಿದ್ರು. ಮತ್ತೆ ಮೊನ್ನೆ ಸೋಮವಾರ ದಿನ ಅದೇ ಸ್ಯಾಲ್ರಿ ಕೇಳೋಣ ಅಂತ ಹೋದಾಗ ನನಗೆ ನಂದು ಉಳ್ದಿರೋ ಹಣ ಲೆಕ್ಕಾಚಾರ ಮಾಡಿ ಅಂತ ಕೇಳ್ಕೊಂಡಾಗ ಅವರು ನನಗೆ ಇಲ್ಲೆಲ್ಲ ಈ ಕಾಲರ್ ಮೇಲೆ ಹಿಡಿದು ಇಲ್ಲೆಲ್ಲ ಕಣ್ಣಿಗೆ ಆಮೇಲೆ ತಲೆಗೆ ಎಲ್ಲ ಹೊಡೆದಿದ್ದಾರೆ. ಆಮೇಲೆ ಇಲ್ಲೆಲ್ಲ ಗಾಯ ಎಲ್ಲ ಆಗಿದೆ. ನಿನ್ನೆ ಅಡ್ಮಿಟ್ ಆಗಿ ಕಣ್ಣೆಲ್ಲ ಊದ್ಕೊಂಡಿತ್ತು. ಮತ್ತೆ ಇಂಜೆಕ್ಷನ್ ಎಲ್ಲ ತಗೊಂಡು ಸ್ವಲ್ಪ ಇವಾಗ ಸ್ವಲ್ಪ ಪರವಾಗಿಲ್ಲ.
ದಲಿತ ಸಂಘರ್ಷ ಸಮಿತಿ ಸ್ವಾಭಿಮಾನಿ ಕೃಷ್ಣಪ್ಪ ಬಣದ ಜಿಲ್ಲಾ ಸಂಚಾಲಕರಾದ ಕಬ್ಬಿಗೆರೆ ಮೋಹನ್ ರವರು ಮಾತನಾಡಿ, ಅವಾಚ್ಯವಾಗಿ ನಿಂದಿಸಿ ಜಾತಿ ನಿಂದನೆ ಮಾಡಿ ಹಲ್ಲೆ ಮಾಡಿದ್ದಲ್ಲದೆ ಜೀವ ಬೆದರಿಕೆ ಹಾಕಿರುವ ಅಜಿತ್ ಸನ್ನಾಫ್ ಮಂಜುನಾಥ್ನನ್ನ ಈ ಕೂಡಲೇ ಬಂಧಿಸಬೇಕು, ಇಲ್ಲವಾದಲ್ಲಿ ಉಗ್ರ ಹೋರಾಟ ಮಾಡುತ್ತೇವೆ ಎಂದು ಎಚ್ಚರಿಕೆ ನೀಡಿದರು.
ದಿವ್ಯನ್ನ ಒಂದು ದಲಿತ ಹೆಣ್ಣುಮಗಳು, ಮುತ್ತಿಕಟ್ಟೆ ಗ್ರಾಮದ ವಾಸಿ. ಆಕೆ ಮೂಡಿಗೆರೆ ಒಂದು ಹಾಲಿನ ಡೈರಿನಲ್ಲಿ ಕೆಲಸ ಮಾಡ್ತಿದ್ದಾಗ 7 ತಿಂಗಳಿಂದ ಅಲ್ಲಿ ಕೆಲಸ ಮಾಡಿದ್ದಾರೆ. ಒಂದು ತಿಂಗಳ ಸಂಬಳನ ಅವ್ರಿಗೆ ಕೊಡಬೇಕಾದಾಗ, ಸಂಬಳ ಕೇಳಕ್ಕೆ ಹೋದಾಗ ಹಾಲಿನ ಡೈರಿಯ ಮಾಲೀಕ ಏನು ಅಜಿತ್ ಅನ್ನೋರು ಆ ಹೆಣ್ಮಗಳ ಮೇಲೆ ಹಲ್ಲೆ ನಡೆಸಿ ಲೈಂಗಿಕ ದೌರ್ಜನ್ಯವನ್ನು ಮಾಡಿದ್ದಾರೆ. ಅದಾದ ನಂತರ ಅವರು ಮೂಡಿಗೆರೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡ್ತಾರೆ. ಅಲ್ಲಿಂದ ಕೆಲವು ಪ್ರಭಾವಿಗಳು ಆ ಸ್ಟೇಷನ್ಗೆ ಬಂದು ಈ ಒಬ್ಬ ಹೆಣ್ಣು ಮಗಳನ್ನ ಎದುರಿಸಿ ಆ ಕೇಸ ವಾಪಸ್ನ ತಿಕ್ಕಿಸಿ, ನೀನೇನಾದ್ರು ವಾಪಸ್ ತಿಕ್ಕನಿಲ್ಲ ಅಂದರೆ ನಿನ್ನ ಮತ್ತು ನಿನ್ನ ಕುಟುಂಬದವ್ರನ್ನ ನಾನು ಯಾವುದೇ ಕಾರಣಕ್ಕೆ ಬಿಡೋದಿಲ್ಲ ಅಂತ ಅಜಿತ್ ಮತ್ತು ಅಜಿತ್ ಕಡೆಯವರು ಭಾಳ ಅವಶ್ಯಕ ಶಬ್ದಗಳಿಂದ ಮಾತನಾಡಿದ್ದಾರೆ. ಏನು ಅವ್ರಿಗೆ ತಂದೆ ಇಲ್ಲ, ಅವ್ರ ತಾಯಿ ಇಲ್ಲ, ತಂದೆ ಮಾತ್ರ ಅಜ್ಜಿ ಮನೆಯಲ್ಲಿ ಜೀವನ ಮಾಡ್ತಿದೆ. ಹೀಗಾಗಿ ಈ ಥರ ತುಂಬ ಕಡೆ ದಲಿತರಿಗಿರ್ಬೋದು, ಯಾರೇ ಹೆಣ್ಮಕ್ಳಿಗಿರ್ಬೋದು, ಈ ಥರ ದೌರ್ಜನ್ಯಗಳು ನಡೆದಾಗ ಪೊಲೀಸ್ ಇಲಾಖೆಗೆ ಹೋಗ್ತೀವಿ. ಯಾಕೆ ನಾವು ಪೊಲೀಸ್ ಇಲಾಖೆಗೆ ಹೋಗ್ತೀವಿ ಅಂದರೆ ನಮ್ಮನ್ನು ಯಾರನ್ನೇ ಆಗಲಿ ಕಾಪಾಡ್ತಕ್ಕಂಥದ್ದು ಒಂದು ಪೊಲೀಸ್ ಇಲಾಖೆ. ಇವತ್ತು ಕೆಲವರು ಪ್ರಭಾವಿಗಳು ಆ ಕೇಸನ್ನು ವಾಪಸ್ ಈಗ ನಾವಾಗಲೇ ಈಗ ಬಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳನ್ನ ಭೇಟಿ ಮಾಡಿ ಅವರು ಕೂಡ ಕೊಟ್ಟಿವಿ. ಕಾನೂನಲ್ಲಿ ಅವ್ರಿಗೆ ಶಿಕ್ಷೆ ಆಗಬೇಕು. ಏನು ದಲಿತ ದೌರ್ಜನ್ಯ ಮತ್ತು ಲೈಂಗಿಕ ದೌರ್ಜನ್ಯ ಮಾಡೋದು ದಲಿತ ದೌರ್ಜನ್ಯ ಕಾಯ್ದೆಯಡಿ ಅವ್ರಿಗೆ ಶಿಕ್ಷೆ ಆಗಬೇಕು. ಇಲ್ಲದಲ್ಲಿ ಯಾವುದೇ ಕಾರಣಕ್ಕೂ ರಾಜ್ಯದಲ್ಲರೂ ಜಿಲ್ಲೆ ಇದೇ ಥರ ಬೇಕಾದಷ್ಟು ಆಗ್ತವೆ. ಅವ್ರಿಗೆ ಶಿಕ್ಷೆ ಆಗಲಿಲ್ಲ ಅಂದರೆ ನಾವು ಮುಂದೆ ಕಾನೂನು ಹೋರಾಟವನ್ನು ಹಮ್ಮಿಕೊಳ್ಬೇಕಾಗುತ್ತೆ.
ಏನ್ ಇವತ್ತು ಒಂದು ದಿವ್ಯಾನ ಹೆಣ್ಮಗಳು ಡೈರಿಯಲ್ಲಿ ಕೆಲಸ ಮಾಡ್ತಾ ಇದ್ಲು. ಕೆಲಸ ಮಾಡ್ತಾ ಇರ್ಬೇಕಾದ್ರೆ ಆ ಸಂಬಳವನ್ನ ಏನು ಕೇಳಕ್ ಹೋದಾಗ ಅಲ್ಲಿರುವಂತ ಸಂಬಳ ಕೊಡುವಂತ ಅಜಿತ್ ಅನ್ನೋರು ಅವ್ರ ಮೇಲೆ ದೌರ್ಜನ್ಯವನ್ನ ಎಸಗಿದ್ದಾರೆ. ಈ ರೀತಿ ಹಲವಾರು ಮಹಿಳೆಯರ ಮೇಲೆ ತುಂಬಾ ದೌರ್ಜನ್ಯಗಳು ಎಸಗ್ತಾ ಇದ್ದಾರೆ. ಹೋಗಿ ನಾವೇನಾದ್ರೂ ಪೊಲೀಸ್ ಸ್ಟೇಷನ್ ಅಲ್ಲಿ ಕಂಪ್ಲೇಂಟ್ ಅನ್ನ ಕೊಟ್ರೆ ಪೊಲೀಸ್ನವ್ರು ಏನ್ ಮಾಡ್ತಾರೆ ಅಂದ್ರೆ ಅವ್ರನ್ನ ಕರೆಸ್ತಾರೆ, ಆ ಅಜಿತ್ ಅವ್ರನ್ನು ಕೂಡ ಕರೆಸ್ತಾರೆ. ಆದ್ರೆ ಪ್ರಭಾವಿಗಳು ಅವ್ರ ಮುಖಾಂತರ ಪೊಲೀಸ್ನವರಿಗೆ ಧಮಕಿ ಹಾಕೊಂಡು ಇಲ್ಲ ನೀವು ಅದು ಕೇಸ್ ತಗೋಬಾರ್ದು ಅಂತ ಹೇಳಿ ಎದುರಿಸಿ ಆ ಕೇಸ್ನ ಮುಚ್ಚಾಕೋಬೇಕು ಅಂತ ಹೇಳಿ ಆ ಮಹಿಳೆಗೂ ಕೂಡ ಎದುರಿಸ್ತಾ ಇದ್ದಾರೆ. ಇಂಥ ದೌರ್ಜನ್ಯಗಳು ತುಂಬಾ ಕಡೆ ಆಗ್ತಾ ಇದೆ. ನಾವು ಕೂಡ ತುಂಬಾ ಕಡೆ ಪೊಲೀಸ್ ಸ್ಟೇಷನ್ಗೆ ಹೋದಾಗ ಪ್ರತಿ ಕಡೆ ಬರೋದು ಬರೀ ಏನು VIPಗಳಿರ್ತಾರೆ, ಏನ್ ಪಕ್ಷದವ್ರು ಇರ್ತಾರೆ, ಅವರು ಭಾರಿ ಇದ್ರ ಬಗ್ಗೆ ಪ್ರಭಾವನ ಬೀಳ್ತಾರೆ. ಪಾಪ ಹೆಣ್ಣು ಮಕ್ಳಿಗೆ ತುಂಬಾ ಕಷ್ಟ ಆಗ್ತಾ ಇದೆ ಇದರಿಂದ. ಆದ್ರೆ ಅವರಿಗೆ ನ್ಯಾಯ ದೊರಕಿಸ್ಕೊಡಕ್ಕೆ ಮುಂದಾಗ್ಬೇಕು, ಆದ್ರೆ ನ್ಯಾಯವನ್ನ ದೊರಕಿಸ್ಕೊಡಲ್ಲೇ ಮುಚ್ಚಾಕ್ತಾ ಇದ್ದಾರೆ. ಇಂಥ ದೌರ್ಜನ್ಯಗಳು ಎಲ್ಲೂ ನಡಿಬಾರ್ದು. ಯಾವ ದಲಿತ ಹೆಣ್ಮಕ್ಳೇ ಆಗಿರ್ಲಿ, ಯಾವುದೇ ಹೆಣ್ಮಕ್ಳಾಗಿರ್ಲಿ, ಅವ್ರ ಪರವಾಗಿ ಎಲ್ಲರೂ ನಿಲ್ಲುವಂತವ್ರಾಗಿರ್ಬೇಕು. ತಪ್ಪು ಮಾಡಿದವರಿಗೆ ಶಿಕ್ಷೆ ಆಗ್ಬೇಕು ಹೊರತು ಅವ್ರನ್ನ ಉಳಿಸ್ಕೊಳ್ಳೋಂಥ ವ್ಯವಸ್ಥೆಗಳನ್ನ ಮಾಡ್ಕೊಬಾರ್ದು. ದಯಮಾಡಿ ಯಾವುದೇ ಮಹಿಳೆಯರು ಕಂಪ್ಲೇಂಟ್ ಬಂದಾಗ ಪೊಲೀಸ್ನವರು ಅಷ್ಟೇ ಎಂಥ ಪ್ರಭಾವಿಗಳು ಹೇಳಿದ್ರು ಸತ್ಯದ ಕಡೆ ವಾಲ್ಬೇಕೇ ಹೊರತು ಅದನ್ನ ಬಿಟ್ಟು ಯಾರು ಹೇಳಿರ್ತಾರೋ, ಯಾರು ಅವ್ರಿಗೆ ಸಪೋರ್ಟ್ ಕೊಡ್ತಾರೋ ಅವರಿಗೆ ಯಾವತ್ತೂ ಅವರು ಅನ್ಯಾಯವನ್ನ ಮೆಟ್ಟಾಕ್ಬಾರ್ದು ಅಂತ ಹೇಳ್ತಾ, ಇವತ್ತು ಏನು ಆ ಮಹಿಳೆಗೆ ಅನ್ಯಾಯವಾಗಿದೆ ಅದನ್ನ ದಯಮಾಡಿ ಪೊಲೀಸ್ನವರ ಮುಖಾಂತರವಾಗಿ ಅವಳಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಹೇಳಿ ತಮ್ಮಲ್ಲೆಲ್ಲರ ಪರವಾಗಿ ಕೇಳ್ಕೊಳ್ತೇನೆ.
ಮನವಿ ಸಲ್ಲಿಸುವ ಸಂದರ್ಭದಲ್ಲಿ ದಲಿತ ಮುಖಂಡರಾದ ನಂಜುಂಡಪ್ಪ ಉಪಸ್ಥಿತರಿದ್ದರು.